ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ವೋಟಿಂಗ್ ಅಪ್ಡೇಟ್ ಗೆ ಸ್ವಾಗತ. ಈ ಒಂದು ವಾರದ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಕಾವ್ಯ ಅವ್ರು ಎಲಿಮಿನೇಟರ್ ಆಗೇ ಬಿಟ್ರ ಅಥವಾ ಧ್ರುವಂತ್ ಅವ್ರು ಎಲಿಮಿನೇಟ್ ಆದ್ರ? ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಎಲಿಮಿನೇಷನ್ ಪ್ರೋಸೆಸ್ ಬಗ್ಗೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಬಟ್ ಸ್ನೇಹಿತರೆ, ಇನ್ನ ಎಲಿಮಿನೇಷನ್ ಪ್ರೋಸೆಸ್ ಅನ್ನೋದು ಕಂಪ್ಲೀಟ್ ಆಗಿಲ್ಲ. ಇವತ್ತು ರಾತ್ರಿ ಎಲಿಮಿನೇಷನ್ ಪ್ರೋಸೆಸ್ ಅನ್ನೋದು ನಡೆಯುತ್ತೆ. ನಾಳೆ ನಮ್ಗೆ ಅದು ಎಪಿಸೋಡ್ ನಲ್ಲಿ ತೋರಿಸ್ತಾರೆ. ಸದ್ಯಕ್ಕಾದ್ರೆ ವೋಟಿಂಗ್ ಪೋಲ್ಸ್ 6 ಗಂಟೆವರೆಗೂ ಸಹ ಓಪನ್ ಇದೆ. ಸೊ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಏನೆಲ್ಲ ರೂಮರ್ಸ್ ನೋಡ್ತಾ ಇದ್ರೆ ಕಾವ್ಯ ಅವ್ರು ಎಲಿಮಿನೇಟ್ ಆಗೇ ಬಿಟ್ಟಿದ್ದಾರೆ ಅನ್ನೋದು, ಅದು 100% ಸುಳ್ಳು ಅಂತ ಹೇಳ್ತೀನಿ. ಕಾವ್ಯ ಅವ್ರು ಎಲಿಮಿನೇಟ್ ಆಗ್ಬೋದಾ? ಈಗ ಯಾರೆಲ್ಲ ಯಾವ ಸ್ಥಾನದಲ್ಲಿ ಇದ್ದಾರೆ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಒಂದು ವಾರದ ವೋಟಿಂಗ್ ಆರ್ಡರ್ ನಾವು ನೋಡ್ಕೊಳ್ಳೋದಾದ್ರೆ ಕೊನೆಯ ಸ್ಥಾನದಲ್ಲಿ ರಘು ಅವರೇ ಮುಂದುವರಿತಾ ಇದ್ದಾರೆ. ರಘು ಅವರ ಒಂದು ವೋಟಿಂಗ್ ಆರ್ಡರ್ ನಲ್ಲಿ ಎಲ್ಲೂ ಸಹ ಏರು ಪೇರ್ ಅನ್ನೋದು ಕಾಣಿಸ್ತಾ ಇಲ್ಲ. ಸೊ ಇದಕ್ಕೆ ಮುಖ್ಯವಾದಂತ ಕಾರಣ ಏನು ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಟಾಪ್ 5 ಗೆ ರಘು ಅವ್ರನ್ನ ಹೇಗಾದ್ರೂ ಮಾಡಿ ನಾವು ಕರೆದುಕೊಂಡು ಬರಬೇಕು ಅನ್ನೋದ್ರ ಮಟ್ಟಿಗೆ ರಘು ಅವರು ಕಳೆದ 3 ವಾರಗಳಿಂದ ಸಹ ಇಂಪ್ಯಾಕ್ಟ್ ಫುಲ್ ಆಟ ಎಲ್ಲೂ ಸಹ ಆಡಿಲ್ಲ. ಸೊ ಅದೇ ಉದ್ದೇಶಕ್ಕೆ ಇಲ್ಲಿ ರಘು ಅವರ ಒಂದು ಪರ್ಸನಾಲಿಟಿಗೆ ಮೆಚ್ಕೊಂಡು ವೋಟ್ ಮಾಡ್ತಾರಂತ ಅಭಿಮಾನಿಗಳನ್ನ ಹೊರತುಪಡಿಸಿ ಜನರಲ್ ಆಡಿಯನ್ಸ್ ಯಾರು ಸಹ ಇಲ್ಲಿ ರಘು ಅವರಿಗೆ ವೋಟ್ ಮಾಡ್ತಾ ಇಲ್ಲ. ಇಲ್ಲಿ ಕೇವಲ 12.47% ವೋಟಿಂಗ್ ನ ಮೂಲಕ ಇಲ್ಲಿ ರಘು ಅವರು ಕೊನೆ ಸ್ಥಾನದಲ್ಲಿ ಕಾಣಿಸ್ತಾ ಇದ್ದಾರೆ. ನಂತರ ನಮ್ಗೆ ಇಲ್ಲಿ ಶಾಕಿಂಗ್ಲಿ ಇಲ್ಲಿ ವೋಟಿಂಗ್ ಆರ್ಡರ್ ನಲ್ಲಿ ಏರುಪೇರಾಗಿದೆ. ಧ್ರುವಂತರು ಸ್ವಲ್ಪ ಜಂಪ್ ತಗೊಂಡಿದ್ದಾರೆ, ಇಲ್ಲಿ 4ನೇ ಸ್ಥಾನಕ್ಕೆ ಹೋಗಿದ್ದಾರೆ. ಮತ್ತೆ ಕಾವ್ಯ ಅವರು ಇಲ್ಲಿ 5ನೇ ಸ್ಥಾನಕ್ಕೆ ಬಂದಿದ್ದಾರೆ. ಭಾರೀ ಮಾರ್ಜಿನ್ ಅಂತ ಏನಿಲ್ಲ, ಕೇವಲ 0.2% ಮಾರ್ಜಿನ್ ಇದೆ. ಈ ಒಂದು ಮಾರ್ಜಿನ್ ಈಕ್ವಲ್ ಸಹ ಆಗ್ಬೋದು ಸಂಜೆ ಒಳಗಡೆ, ಇಲ್ಲಾಂದ್ರೆ ಕಾವ್ಯ ಅವರು ಮತ್ತೆ 4ನೇ ಸ್ಥಾನಕ್ಕೆ ಮರಳುವುದು. ಸ್ನೇಹಿತರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಇಲ್ಲಾಂದ್ರೆ ಕೆಲವೊಂದು ಡೌಟ್ಸ್ ಪ್ರಕಾರ ಯಾಕೆ ಕಾವ್ಯ ಅವರು ಎಲಿಮಿನೇಟ್ ಆಗ್ಬೋದು, ಇಲ್ಲ ಕಾವ್ಯ ಅವರೇ ಎಲಿಮಿನೇಷನ್ ಆಗ್ಬಿಡ್ತಾರೆ ಅಂತ ಅನ್ಸ್ತಾ ಇದೆ ಅಂದ್ರೆ, ಇಲ್ಲಿ ನಾವು ಒಂದು ಕಿಚ್ಚ ಸುದೀಪ್ ಸರ್ ಹೋಸ್ಟಿಂಗ್ ಅಂತ ನೋಡಿದಾಗ ಯಾವತ್ತೂ ಸಹ ಸುದೀಪ್ ಸರ್ ಡೈರೆಕ್ಟ್ ಆಗಿ ಒಬ್ಬ ಕಂಟೆಸ್ಟೆಂಟ್ ಗೆ ನೀವು ಬಿಗ್ ಬಾಸ್ ಮನೆಯಲ್ಲಿ ಆಟವನ್ನೇ ಆಡಿಲ್ಲ, ಬೇರೆ ಕಂಟೆಸ್ಟೆಂಟ್ ಗಳಿಂದ ಮಾತ್ರ ನೀವು ಕಾಣಿಸ್ಕೊಂಡಿದ್ದೀರಾ ಅಂತ ಹೇಳಿದ್ದು ಯಾವ ಒಂದು ಸೀಸನ್ ಅಲ್ಲೂ ನಡೆದಿರ್ಲಿಲ್ಲ. ಬಟ್ ಈ ಒಂದು ಸೀಸನ್ ನ ಕಳೆದ ವಾರ ಡೈರೆಕ್ಟ್ ಆಗಿ ಸುದೀಪ್ ಸರ್ ಕಾವ್ಯ ಅವರಿಗೆ ನೀವು ಕಾಣಿಸ್ಕೊಳ್ಳೋದಕ್ಕೆ ಮುಖ್ಯ ಕಾರಣವಾಗಿದೆ ಗಿಲ್ಲಿ, ಅಶ್ವಿನಿ, ರಕ್ಷಿತಾ ಅವರಿಗೆ ನೀವು thanks ಹೇಳ್ಬೇಕು, ನನ್ ಕಡೆಯಿಂದ ನಾನು ಅವ್ರಿಗೆ thanks ಹೇಳ್ತೀನಿ ಬಿಡಿ ಅನ್ನೋದ್ರ ಸುದೀಪ್ ಸರ್ ಮಾತಾಡಿದ್ದು. ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗ್ಲೇ ಕಾವ್ಯ ಎಲಿಮಿನೇಟ್ ಆಗ್ಬಿಟ್ಟಿದ್ದಾರೆ ಅನ್ನೋ ಒಂದು ಸಿಕ್ಕಾಪಟ್ಟೆ ರೂಮರ್ ಹರಿದಾಡ್ತಾ ಇರೋದ್ರಿಂದ ಇಲ್ಲಿ ಕಾವ್ಯ ಅವ್ರಿಗೆ ವೋಟ್ ಮಾಡುವಂತ ಅಭಿಮಾನಿಗಳು ಸಹ ಈಗಾಗ್ಲೇ ಎಲಿಮಿನೇಟ್ ಆಗ್ಬಿಟ್ಟಿದ್ದಾರೆ ಅಂತಲ್ಲ, ಇನ್ನು ವೋಟ್ ಮಾಡಿ ಏನ್ ಪ್ರಯೋಜನ, ಬೇರೆ ಯಾರಾದ್ರೂ ಕಂಟೆಸ್ಟೆಂಟ್ ಗೆ ವೋಟ್ ಮಾಡೋಣ, ಅವ್ರಿಗಾದ್ರೂ ಸ್ವಲ್ಪ ಬೂಸ್ಟ್ ಕೊಡೋಣ ಟಾಪ್ 5 ಅನ್ನೋ ತರ ಬೇರೆ ಕಂಟೆಸ್ಟೆಂಟ್ ವೋಟ್ ಮಾಡೋ ತರ ಇಲ್ಲಿ ಬಿಹೇವ್ ಮಾಡ್ತಾ ಇದಾರೆ. ಸೊ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತ ರೂಮರ್ ಆಗಿರ್ಬೋದು, ಕಳೆದ ಕಿಚ್ಚನ ಪಂಚಾಯತ್ ಕೆಲವೊಂದು ಮಾತುಗಳಾಗಿರ್ಬೋದು, ಇಲ್ಲಿ ಕಾವ್ಯ ಅವರ ವೋಟಿಂಗ್ ಪರ್ಸೆಂಟೇಜ್ ಡಿಕ್ರೀಸ್ ಆಗೋದಕ್ಕೆ ತುಂಬಾನೇ ಮುಖ್ಯ ಪಾತ್ರ ವಹಿಸಿದೆ ಅಂತ ಹೇಳ್ಬೋದು. ಸೊ ಸದ್ಯಕ್ಕೆ ಇಲ್ಲಿ 14.54 ವೋಟಿಂಗ್ ಪರ್ಸೆಂಟೇಜ್ ನ ಕಾವ್ಯ ಅವರು ತೆಗೆದುಕೊಂಡು ನಮ್ಗೆ ಇಲ್ಲಿ ಡೇಂಜರ್ ಝೋನ್ ನಲ್ಲಿ ರಘು ಅವರ ಜೊತೆಗೆ ಕಾವ್ಯ ಅವರು ಸಹ ಕಾಣಿಸ್ಕೊಳ್ತಾ ಇದ್ದಾರೆ. ನಂತರ 4ನೇ ಸ್ಥಾನದಲ್ಲಿ ನಮ್ಗೆ ಇಲ್ಲಿ ಧ್ರುವಂತರ್ ಕಾಣಸಿಗ್ತಾ ಇದ್ದಾರೆ. ಧ್ರುವಂತ್ ಅವ್ರಿಗೆ ಸಿಕ್ಕಾಪಟ್ಟೆ ಏನು ಬೂಸ್ಟ್ ಆಯ್ತು ಲಾಸ್ಟ್ ವೀಕ್ ಅಂತಾನೆ ಹೇಳ್ಬೋದು. ಆಟಗಳಲ್ಲಿ ಅವ್ರು ತೋರಿಸಿದಂತ ರೀತಿ ಆಗಿರ್ಬೋದು, ಆಮೇಲೆ ಕಿಚ್ಚನ ಇಂದ ಸೀಸನ್ ಫುಲ್ಗೂ ಕಿಚ್ಚನ ಚಪ್ಪಾಳೆ ಬಂದಿದ್ದಾಗಿರ್ಬೋದು, ಇಲ್ಲಿ ವೋಟಿಂಗ್ ಪರ್ಸೆಂಟೇಜ್ ನಲ್ಲಿ ಅವರ ಏರಿಕೆ ಕಾಣಿಸ್ತಾ ಇದೆ. ಸದ್ಯಕ್ಕೆ ಅವ್ರ ವೋಟಿಂಗ್ ಪರ್ಸೆಂಟೇಜ್ 14.71% ಇದೆ. ಕೇವಲ 0.18% ಡಿಫ್ರೆನ್ಸ್ ಇದೆ ಅಷ್ಟೇ. ಇಲ್ಲಿ ಕಾವ್ಯ ವೋಟಿಂಗ್ ಪರ್ಸೆಂಟೇಜ್ ಮತ್ತೆ ಹೆಚ್ಚಾಗ್ಬೋದು, ನಾಲ್ಕನೇ ಸ್ಥಾನಕ್ಕೆ ಬರ್ಬೋದು. ಇಲ್ಲಿ ಅಶ್ವಿನಿ ಗೌಡ ಅವರು ಮೂರನೇ ಸ್ಥಾನದಲ್ಲಿ ನಮ್ಗೆ ಮುಂದುವರಿತಾ ಇದ್ದಾರೆ. ಅಶ್ವಿನಿ ಗೌಡ ಅವರಿಗೆ ನಿಜ ಹೇಳ್ತಾ ಇದ್ವಲ್ಲ ಗುರು, ಸಿಕ್ಕಾಪಟ್ಟೆ ಸಪೋರ್ಟ್ ಸಿಗ್ತಾ ಇದೆ. ನಾವು ಒಂದು ಆರನೇ ವಾರ, ಏಳನೇ ವಾರ ಒಂದು ರಕ್ಷಿತಾ ಶೆಟ್ಟಿ ಹತ್ರ ಆದಂತ ಇನ್ಸಿಡೆಂಟ್ ಆಗಿರ್ಬೋದು, ಇಲ್ಲ ಗಿಲ್ಲಿ ವಿರುದ್ಧವಾಗಿ ನಡೆದಂತ ಮಾತುಗಳಾಗಿರ್ಬೋದು, ನೋಡಿದಾಗ ಅಶ್ವಿನಿ ಅವ್ರಿಗೆ ಯಾರು ಸಹ ವೋಟ್ ಮಾಡೋದಿಲ್ಲ. ಅಶ್ವಿನಿ ಅವ್ರನ್ನ ಎಷ್ಟು ಬೇಗ ಆದ್ರೆ ಅಷ್ಟು ಬೇಗ ಎಲಿಮಿನೇಷನ್ ಮಾಡ್ಬಿಡಿ ಅಂತ ಮಾತಾಡದಂತಹ ಆಡಿಯನ್ಸ್ ಈಗ ತಪ್ಪು ಮಾಡ್ದೇ ಇರಂತಾರೆ ಯಾರಿಗುರು. ಅಶ್ವಿನಿ ಗೌಡ ಸಹ ತಪ್ಪು ಮಾಡಿದಾರೆ, ಈಗ ಸರಿ ಮಾಡ್ಕೊಳ್ತಾ ಇದಾರೆ. ಅಶ್ವಿನಿ ಗೌಡ ನಾವು ವೋಟ್ ಮಾಡ್ತೀವಿ ಅಂತ ವೋಟ್ ಮಾಡ್ತಾ ಇದಾರೆ. ಅದ್ರ ಜೊತೆಗೆ ಸಿಕ್ಕಾಪಟ್ಟೆ ಪ್ರಮೋಷನ್ ನಡೀತಾ ಇದೆ ಅಶ್ವಿನಿ ಗೌಡ ಅವ್ರದ್ದು. ಒಂದು ವುಮೆನ್ ಕಂಟೆಸ್ಟೆಂಟ್ ವಿನ್ ಆಗ್ಬೇಕು, ಕನ್ನಡ ಪರ ಹೋರಾಟಗಾರ್ತಿ ವಿನ್ ಆಗ್ಬೇಕು ಅಂತ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ವಿಡಿಯೋಸ್ ಸಹ ಇಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಗೆ ತುಂಬಾ ಮುಖ್ಯ ಆಗುತ್ತೆ. ಸೊ ಅಲ್ಲಿ ಅಶ್ವಿನಿ ಗೌಡ ಅವ್ರಿಗೆ 16.23 ವೋಟಿಂಗ್ ಪರ್ಸೆಂಟೇಜ್ ತೆಗೆದುಕೊಂಡು ಬರೋದ್ರಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಪಾತ್ರ ವಹಿಸ್ತಾ ಇದೆ ಸೋಷಿಯಲ್ ಮೀಡಿಯಾನು ಸಹ ಅಂತಾನೆ ಹೇಳ್ಬೋದು. ಅಂಡ್ ಅಶ್ವಿನಿ ಗೌಡ ಅವರು ಟಾಪ್ 3 ಅಲ್ಲಿ ಫಿನಾಲೆಯಲ್ಲೂ ಸಹ ಕಾಣಿಸ್ಕೊಳ್ಳೋ ಎಲ್ಲಾ ಸಾಧ್ಯತೆ ಇದೆ. ಇಲ್ಲಿ ಸಪರೇಟ್ ಆಗಿರುವಂತ ಫ್ಯಾನ್ ಬೇಸ್ ಸಹ ಸಪರೇಟ್ ಆಗಿ ಉಟ್ಕೊಂಡ್ಬಿಟ್ಟಿದೆ ಅಶ್ವಿನಿ ಗೌಡ ಅವ್ರಿಗೆ. ಅಂಡ್ ಎರಡನೇ ಸ್ಥಾನದಲ್ಲಿ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಮುಂದುವರಿತಾ ಇದ್ದಾರೆ. ಈಗಾಗಲೇ ನಾವೆಲ್ಲರೂ ಸಹ ಮಾತಾಡ್ಕೊಂಡಿದ್ದೀವಿ, ರಕ್ಷಿತಾ ಶೆಟ್ಟಿ ಅವರಿಗೆ ಮಲೆನಾಡಿನ ಅಭಿಮಾನಿಗಳೇನಿದ್ದಾರೆ, ಆ ಒಂದು ಏರಿಯಾದ ಅಭಿಮಾನಿಗಳು ನಮ್ಮ ಒಂದು ಮನೆ ಮಗಳನ್ನ ಗೆಲ್ಸ್ಕೊಳ್ಬೇಕು ಅಂತ ತುಂಬಾನೇ ಪ್ರಯತ್ನ ಪಡ್ತಾ ಇದ್ದಾರೆ. ವೋಟಿಂಗ್ ಪರ್ಸೆಂಟ್ ನ ಸಹ ಮಾಡ್ತಾ ಇದ್ದಾರೆ. ಅಂಡ್ ಫ್ಯಾಮಿಲಿ ಆಡಿಯನ್ಸ್ ಗೆ ಸಹ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದಾರೆ, ಎಸ್ಪೆಷಲಿ ವುಮೆನ್ಸ್ ಗೆ. ರಕ್ಷಿತಾ ಶೆಟ್ಟಿ ಅವರು ಮೂರನೇ ವಾರನೇ ಕನೆಕ್ಟ್ ಆಗ್ಬಿಟ್ರು. ಅಲ್ಲಿಂದ ಆಚೆಗೆ ಅವ್ರು ಏನು ಒಂದು ಏರ್ ಪೇರ್ ಆದ್ರೂ ಸಹ ಓಕೆ, ರಕ್ಷಿತಾ ಶೆಟ್ಟಿ ಅವ್ರು ತಪ್ಪು ಮಾಡು ಸಹ ತಪ್ಪು ಮಾಡ್ದೆ ಅವ್ರು ಯಾರಿಗೂ ನಮ್ಮನೆ ಮಗಳು ಅನ್ಕೊಂಡು ವೋಟ್ ಮಾಡ್ಕೊಳ್ತಾ ಬರ್ತಾ ಇದಾರೆ. ಸೊ ಇಲ್ಲಿ ಫಿನಾಲೆ ವೀಕ್ ನಲ್ಲೂ ಸಹ ಅದೇ ವೋಟಿಂಗ್ ಪರ್ಸೆಂಟೇಜ್ ಕಂಟಿನ್ಯೂ ಆಗ್ತಾ ಇದೆ. 18.34 ವೋಟಿಂಗ್ ಪರ್ಸೆಂಟ್ ನ ಮೂಲಕ ಇಲ್ಲಿ ಅಷ್ಟೇನು ರಕ್ಷಿತಾ ಶೆಟ್ಟಿ ಅವರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ವೋಟಿಂಗ್ ಪರ್ಸೆಂಟೇಜ್ ತೆಗೆದುಕೊಳ್ತಾ ಇದಾರೆ. ಅಂಡ್ ನಂಬರ್ 1 ಪೊಸಿಷನ್ ಅಲ್ಲಿ ಇಲ್ಲಿ ಗಿಲ್ಲಿ ಅವರನ್ನೇ ಮುಂದುವರಿತಾ ಇದಾರೆ. ಗಿಲ್ಲಿ ಅವರನ್ನ ಸದ್ಯಕ್ಕೆ ಯಾವ ಒಬ್ಬ ಕಂಟೆಸ್ಟೆಂಟ್ ಸಹ ಟಚ್ ಮಾಡೋ ರೀತಿ ಕಾಣಿಸ್ತಾ ಇಲ್ಲ. ಈ ಒಂದು ಬುಧವಾರದ ಎಲಿಮಿನೇಷನ್ ನಂತರ ಓಪನ್ ಆಗುವಂತ ವೋಟಿಂಗ್ ಪೋಲ್ಸ್, ಕಡೆಯ ವಿನ್ನರ್ ಅನ್ನ ಡಿಸೈಡ್ ಮಾಡುವಂತ ವೋಟಿಂಗ್ ಪೋಲ್ಸ್ ನಲ್ಲೂ ಸಹ ಇದೇ ರಿಪೀಟ್ ಆಗ್ಬೋದು, ಗಿಲ್ಲಿ ಅವರು ಈ ಒಂದು ಸೀಸನ್ ನ ವಿನ್ನರ್ ಆಗ್ಬೋದು ಅನ್ನೋ ಮಟ್ಟಿಗೆ ಇಲ್ಲಿ ವೋಟಿಂಗ್ ರಿಸಲ್ಟ್ ಅನ್ನೋದಾಗಿರ್ಬೋದು, ವೋಟಿಂಗ್ ಪರ್ಸೆಂಟೇಜ್ ಅನ್ನೋದಾಗಿರ್ಬೋದು ಬರ್ತಾ ಇದೆ. ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿ ಅವರ ವಿಡಿಯೋಸ್ ಆಗಿರ್ಬೋದು, ಗಿಲ್ಲಿ ಬಿಗ್ ಬಾಸ್ ಸೀಸನ್ 12ರಲ್ಲಿ ಎಂಟರ್ಟೈನ್ ಮಾಡಿದಂತ ರೀತಿ ಆಗಿರ್ಬೋದು, ಜನಗಳ ಮನಸ್ಸಿಗೆ ತಾಗಿದೆ ಅಂತ ಹೇಳ್ಬೋದು. ಅದಕ್ಕೆ ಇಲ್ಲಿ ಅಧಿಕವಾದಂತ ವೋಟಿಂಗ್ ಪರ್ಸೆಂಟೇಜ್ ಅನ್ನ ಗಿಲ್ಲಿ ಪಡ್ಕೊಳ್ತಾ ಇದ್ದಾರೆ. ಸೊ ಸದ್ಯಕ್ಕೆ ನಾವು ನೋಡೋದಾದ್ರೆ ಎಲಿಮಿನೇಷನ್ ಪ್ರೋಸೆಸ್ ಸ್ನೇಹಿತರು ನೆನಪಿಟ್ಕೊಳ್ಳಿ, ಇನ್ನ ಕಂಪ್ಲೀಟ್ ಆಗಿಲ್ಲ. ಇವತ್ತು ಸಂಜೆ 6 ಗಂಟೆ ಹೊಸ ವೋಟಿಂಗ್ ಪೋಲ್ಸ್ ಹಂಗೆ ಓಪನ್ ಆಗಿದೆ. ನೀವು ಯಾರಾದ್ರೂ ವೋಟ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ವೋಟ್ ಅನ್ನೋದೇನಿದೆ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ವೋಟ್ ಮಾಡಿ, ಮತ್ತೆ ವೋಟ್ ನ ಸ್ಪ್ಲಿಟ್ ಮಾಡೋದಕ್ಕೆ ಹೋಗ್ಬೇಡಿ. ಯಾರು ಡಿಸರ್ವ್ ಇದಾರೆ ಅವರಿಗೆ ವೋಟ್ ಮಾಡೋದ್ರ ಮೂಲಕ ಅವರು ಟಾಪ್ 5 ಅಥವಾ ವಿನ್ನರ್ ಅಥವಾ ರನ್ನರ್ ರೇಸ್ ಗೆ ಬರೋ ತರ ಮಾಡಿ ಅಂತ ಹೇಳ್ತಾ ಇದೀನಿ. ಅಂಡ್ ಇವತ್ತು ನೈಟ್ ಒಂದು ಎಲಿಮಿನೇಷನ್ ಪ್ರೋಸೆಸ್ ನಡೆಯುತ್ತೆ. ಎಲಿಮಿನೇಷನ್ ಪ್ರೋಸೆಸ್ ನಡೆದಿದ ತಕ್ಷಣ 100% ಅಪ್ಡೇಟ್ಸ್ ಬರುತ್ತೆ. ಸೊ ಅದ್ರ ಕುರಿತಾಗಿ ಸಹ ನನ್ನ ಕಡೆಯಿಂದ ವಿಡಿಯೋ ಇರುತ್ತೆ. ಈಗಾಗಲೇ ನಮ್ಗೆ ಗೊತ್ತಿರೋ ಪ್ರಕಾರ ಡೇಂಜರ್ ಝೋನ್ ನಲ್ಲಿ ರಘು, ಧ್ರುವಂತು ಮತ್ತೆ ಕಾವ್ಯ ಅವರಿದ್ದಾರೆ. ಇಲ್ಲಿ ಎಲಿಮಿನೇಷನ್ ಹೊಸ್ತನಲ್ಲಿ ಬಂದು ನಿಂತಿರೋ ಕಂಟೆಸ್ಟೆಂಟ್ ಯಾರು ಅಂದ್ರೆ ರಘು ಅವರು. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲಿ ಕಾವ್ಯ ಮತ್ತೆ ಧ್ರುವಂತರಿಗೆ ಸ್ವಲ್ಪ ನೆಗೆಟಿವ್ ಅನ್ನೋದು ಸ್ವಲ್ಪ ಜಾಸ್ತಿ ಇದೆ, ಅಭಿಮಾನಿಗಳಿಂದ ನೆಗೆಟಿವಿಟಿ ಮಾಡೋದು. ಸೊ ಇಲ್ಲಿ ಧ್ರುವಂತ್ ಅವರು ಎಲಿಮಿನೇಟ್ ಆಗಿದ್ದಾರೆ, ಇಲ್ಲಿಂದ ಕಾವ್ಯ ಅವರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ರೂಮರ್ಸ್ ಬರ್ತಾ ಇದೆ. ಬಟ್ ವೋಟಿಂಗ್ ಆರ್ಡರ್ ನಾವು ನೋಡ್ಕೊಳ್ಳೋದಾದ್ರೆ ರಘು ಅವರಿಗೆ ಸ್ವಲ್ಪ ಕಡಿಮೆ ವೋಟಿಂಗ್ ಪರ್ಸೆಂಟ್ ಬರ್ತಾ ಇದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಒಂದು ಬಿಗ್ ಬಾಸ್ ಜರ್ನಿಯನ್ನ ಯಾರು ಇವತ್ತಿಗೆ ಎಂಡ್ ಮಾಡಬೇಕು? ಫಿನಾಲೆಯಲ್ಲಿ ಟಾಪ್ 5 ಅಥವಾ ಟಾಪ್ 6 ಕಂಟೆಸ್ಟೆಂಟ್ ಗಳ ಪೈಕಿ ಯಾರಿಗೆ ಕುತ್ಕೊಳ್ಳೋದಕ್ಕೆ ಅರ್ಹತೆ ಇಲ್ಲ ಅಂತ ನಿಮ್ಗೆ ಅನಿಸುತ್ತೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.